Four not two P S I ನಾಳೆ ಒಂದು ಪ್ರತಿಭಟನೆ ಮಾಡ್ತಿದ್ವಿ. ಯಾಕೆ ಅಂತಂದ್ರೆ P S I five forty five ಮತ್ತೆ ಫೋರ್ not to ಎರಡು ಒಟ್ಟಿಗೆ ನೋಟಿಫಿಕೇಶನ್ ಆಗಿದ್ದು, ಸುಮಾರು ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. P S I five forty five notification exams ಆಗಿ ಒಂದು ಪ್ರತಿಭಟನೆ ಮಾಡಾದ್ಮೇಲೆ ಈಗ ಒಂದು ಆರ್ಡರ್ ಇದು ಆರ್ಡರ್ ಕಾಪಿ ತಗೊಂಡು ಅವರು ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಅದೇ ರೀತಿ ಫೋರ್ not ಟುದು ಸುಮಾರು ಒಂದು ತ್ರೀ ಫೋರ್ ಮಂತ್ಸ್ ಮುಂಚೆನೆ ಕೊಡ್ಬೇಕಾಯ್ತು ಆರ್ಡರ್ ಕಾಪಿ. ಅವ್ರದ್ದು ಸಿಂಧುತ್ವ ಕಂಪ್ಲೀಟ್ ಆಗಿದೆ, ಪೊಲೀಸ್ ವೆರಿಫಿಕೇಶನ್ ಆಗಿದೆ, ಆದ್ರೆ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಆರ್ಡರ್ ಕಾಪಿ ಕೊಡಿ ಅಂತ ಹೇಳಿ ನಾಳೆ ಪ್ರತಿಭಟನೆ ಮಾಡ್ತೀವಿ. ಹದಿನೈ ಹದಿಮೂರನೇ ತಾರೀಕು ಸ್ವತಂತ್ರ ಉದ್ಯ ಉದ್ಯಾನವನದಲ್ಲಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಫೋರ್ not to aspirants ಏನಿದ್ದಾರೆ, ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ನೀವು ಮತ್ತೆ ನಿಮ್ಮ ಪೇರೆಂಟ್ಸ್ ಇರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು, ಎಲ್ಲರನ್ನೂ ಕರ್ಕೊಂಡು ಹೋರಾಟ ಮಾಡೋಣ. ಆದಷ್ಟು ಬೇಗ, ಅಂದ್ರೆ ಈ ಒಂದು ವಾರ ಹತ್ತು ದಿನದಲ್ಲಿ ಆದೇಶ ಪತ್ರ ತಗೊಂಡು ನಿಮ್ಗೆ ಟ್ರೈನಿಂಗ್ ಹೋಗ್ಲಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಬೇಕು. ಇದೇ ರೀತಿ ಆದ್ರೆ ಇನ್ನು ಆರು ತಿಂಗಳಾದ್ರೂ ಆಗ್ಬೋದು, ವರ್ಷ ಆದ್ರೂ ಆಗ್ಬೋದು. ದಯವಿಟ್ಟು ಎಲ್ಲರೂ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ನಾಳೆ ಪ್ರತಿಭಟನೆಗೆ ಬನ್ನಿ. ಎಲ್ಲ ವ್ಯವಸ್ಥೆನೂ ಮಾಡಿದೀವಿ. ಅಲ್ಲಿಂದ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆ ಇದೆ. ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡಿಕೊಂಡು ಈ ಒಂದು ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ನ ನೀವು ಏನು ಫೋರ್ not to aspirants ನೀವು ಸೆಲೆಕ್ಟ್ ಆಗಿರೋರು, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಪೇರೆಂಟ್ಸ್ ಕರ್ಕೊಂಬನ್ನಿ. ಇದೇ ರೀತಿ ಫೈವ್ ಫಾರ್ಟಿ ಫೈವ್ ಇದೇ ಇದೇ ರೀತಿ ಡಿಲೇ ಮಾಡ್ತಾ ಇದ್ರು. ದಯವಿಟ್ಟು ಆ ರೀತಿ ಆಗೋದು ಬೇಡ. ನೀವು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳ್ತೀನಿ. Thank you, ನಮಸ್ಕಾರ. Four not two P S I ನಾಳೆ ಒಂದು ಪ್ರತಿಭಟನೆ ಮಾಡ್ತಿದ್ವಿ. ಯಾಕೆ ಅಂತಂದ್ರೆ P S I five forty five ಮತ್ತೆ ಫೋರ್ not to ಎರಡು ಒಟ್ಟಿಗೆ ನೋಟಿಫಿಕೇಶನ್ ಆಗಿದ್ದು, ಸುಮಾರು ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. P S I five forty five notification exams ಆಗಿ ಒಂದು ಪ್ರತಿಭಟನೆ ಮಾಡಾದ್ಮೇಲೆ ಈಗ ಒಂದು ಆರ್ಡರ್ ಇದು ಆರ್ಡರ್ ಕಾಪಿ ತಗೊಂಡು ಅವರು ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಅದೇ ರೀತಿ ಫೋರ್ not ಟುದು ಸುಮಾರು ಒಂದು ತ್ರೀ ಫೋರ್ ಮಂತ್ಸ್ ಮುಂಚೆನೆ ಕೊಡ್ಬೇಕಾಯ್ತು ಆರ್ಡರ್ ಕಾಪಿ. ಅವ್ರದ್ದು ಸಿಂಧುತ್ವ ಕಂಪ್ಲೀಟ್ ಆಗಿದೆ, ಪೊಲೀಸ್ ವೆರಿಫಿಕೇಶನ್ ಆಗಿದೆ, ಆದ್ರೆ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಆರ್ಡರ್ ಕಾಪಿ ಕೊಡಿ ಅಂತ ಹೇಳಿ ನಾಳೆ ಪ್ರತಿಭಟನೆ ಮಾಡ್ತೀವಿ. ಹದಿನೈ ಹದಿಮೂರನೇ ತಾರೀಕು ಸ್ವತಂತ್ರ ಉದ್ಯ ಉದ್ಯಾನವನದಲ್ಲಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಫೋರ್ not to aspirants ಏನಿದ್ದಾರೆ, ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ನೀವು ಮತ್ತೆ ನಿಮ್ಮ ಪೇರೆಂಟ್ಸ್ ಇರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು, ಎಲ್ಲರನ್ನೂ ಕರ್ಕೊಂಡು ಹೋರಾಟ ಮಾಡೋಣ. ಆದಷ್ಟು ಬೇಗ, ಅಂದ್ರೆ ಈ ಒಂದು ವಾರ ಹತ್ತು ದಿನದಲ್ಲಿ ಆದೇಶ ಪತ್ರ ತಗೊಂಡು ನಿಮ್ಗೆ ಟ್ರೈನಿಂಗ್ ಹೋಗ್ಲಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಬೇಕು. ಇದೇ ರೀತಿ ಆದ್ರೆ ಇನ್ನು ಆರು ತಿಂಗಳಾದ್ರೂ ಆಗ್ಬೋದು, ವರ್ಷ ಆದ್ರೂ ಆಗ್ಬೋದು. ದಯವಿಟ್ಟು ಎಲ್ಲರೂ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ನಾಳೆ ಪ್ರತಿಭಟನೆಗೆ ಬನ್ನಿ. ಎಲ್ಲ ವ್ಯವಸ್ಥೆನೂ ಮಾಡಿದೀವಿ. ಅಲ್ಲಿಂದ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆ ಇದೆ. ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡಿಕೊಂಡು ಈ ಒಂದು ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ನ ನೀವು ಏನು ಫೋರ್ not to aspirants ನೀವು ಸೆಲೆಕ್ಟ್ ಆಗಿರೋರು, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಪೇರೆಂಟ್ಸ್ ಕರ್ಕೊಂಬನ್ನಿ. ಇದೇ ರೀತಿ ಫೈವ್ ಫಾರ್ಟಿ ಫೈವ್ ಇದೇ ಇದೇ ರೀತಿ ಡಿಲೇ ಮಾಡ್ತಾ ಇದ್ರು. ದಯವಿಟ್ಟು ಆ ರೀತಿ ಆಗೋದು ಬೇಡ. ನೀವು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳ್ತೀನಿ. Thank you, ನಮಸ್ಕಾರ.